ಜಾಸ್ತಿ ಓವರ್ ಆಗಿ white discharge ಆಯ್ತು ಅಂದ್ರೆ some time it cause also ಕ್ಯಾನ್ಸರ್ಗೂ ಕೂಡ ಕಾರಣ ಆಗ್ಬೋದು. ಇದು ಹೆಚ್ಚಾಯಿತು ಅಂದ್ರೆ ಹೆಣ್ಮಕ್ಳಲ್ಲಿ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಕೈಕಾಲು ಜೋಮು. ಆ ಹೂವನ್ನ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಟ್ಕೊಳ್ಳಿ. ಇನ್ನೊಂದು ಮನೆ ಮದ್ದನ್ನು ಹೇಳ್ತೇನೆ, ದಾಸವಾಳದ ಹೂವು, ಅದರಲ್ಲಿ ಬಿಳಿ ದಾಸವಾಳದ ಹೂವು. ಮತ್ತು ಮೂರನೇ ಮನೆ ಮದ್ದು ಅಂದ್ರೆ ಅಲೋವೆರಾ, ಲೋಳೆಸರ. 95% ಜನರು, 100ಕ್ಕೆ 95% ಜನರು ಯಾವ ಔಷಧಿನ ತೆಗೆದುಕೊಳ್ಳದೆ ಈ ಮನೆ ಮದ್ದಲ್ಲೇ ಸರಿ ಮಾಡ್ಕೋಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶ್ವೇತ ಪ್ರದರ, white discharge ಅಂತ ಕರೀತಾರೆ. ಹೆಣ್ಣು ಮಕ್ಕಳಲ್ಲಿ ಇದು ಹೆಚ್ಚಾಗಿ ಹೆಚ್ಚು ಸಮಸ್ಯೆಯನ್ನು ಕೊಡ್ತಾ ಇರ್ತದೆ. ಈ ಒಂದು ಶ್ವೇತ ಪ್ರದರದ ಸಮಸ್ಯೆಗೆ ಪರಿಹಾರವನ್ನು ನೋಡೋದಾದ್ರೆ ಇದರ ಪ್ರಮುಖ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಇದಕ್ಕೆ ಮೂಲ ಕಾರಣ ಹಾರ್ಮೋನುಗಳ ವ್ಯತ್ಯಾಸ, ಗರ್ಭಕೋಶದ ಸಮಸ್ಯೆಗಳು, PCOD, PCOS, fibroids ಇಂಥ ಗರ್ಭಕೋಶದಲ್ಲಾಗ್ತಕ್ಕಂಥ ಸಾಂಕ್ರಾಮಿಕ ಆಗಿರ್ಬೋದು ಅಥವಾ ಒಂದು ಫಿಸಿಕಲ್ ಆಗಿರ್ಬೋದು, ಅದರ ಒಂದು ಆರೋಗ್ಯದ ಸಮಸ್ಯೆಗಳು, ಹಾರ್ಮೋನ್ಸ್ಗಳ ತುಂಬ ಏರುಪೇರಿನ ಸಮಸ್ಯೆಗಳು, ಹಾಗೂ ಇದರಿಂದ ಏನಾಗುತ್ತೆ, ಗರ್ಭಕೋಶದಲ್ಲಿ ಇನ್ಫೆಕ್ಷನ್ಗಳ ಹಾವಳಿ ಜಾಸ್ತಿ ಆಗುತ್ತೆ. ಅದು ಇಂಥ ವೈಟ್ ಡಿಸ್ಚಾರ್ಜಿನ ಸಮಸ್ಯೆಗೆ ಬಿಳಿ ಮುಟ್ಟು ಅಂತ ಕರೀತಾರೆ, ಶ್ವೇತ ಪ್ರದರ ಅಂತ ಕರೀತಾರೆ. ಅದಕ್ಕೆ ಮೂಲ ಕಾರಣ ಆಗ್ತದೆ. ಇದು ಹೆಚ್ಚಾಯಿತು ಅಂದ್ರೆ ಹೆಣ್ಮಕ್ಳಲ್ಲಿ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ಕೈಕಾಲು ಜೋಮು, ಆಮೇಲೆ ತಲೆ ಸುತ್ತೋದು, ಅದರ ಜೊತೆಗೆ ನಿದ್ರಾಹೀನತೆ ಸಮಸ್ಯೆ, ಇಂಥ ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಜಾಯಿಂಟ್ ಪೇನ್ ಆಗಿರ್ಬೋದು, ಅದು ಸಂಪೂರ್ಣವಾಗಿ ನಮ್ಮ ಶರೀರದ ವ್ಯವಸ್ಥೆಯನ್ನೇ ಹಾಳು ಮಾಡ್ತದೆ. ಅದಕ್ಕಾಗಿ ವೈಟ್ ಡಿಸ್ಚಾರ್ಜನ್ನು ನೆಗ್ಲೆಕ್ಟ್ ಮಾಡಂಗಿಲ್ಲ. ಸಮ್ಟೈಮ್ಸ್ ಅದು ಕ್ಯಾನ್ಸರ್ಗೂ ಕೂಡ ಕಾರಣ ಆಗ್ತದೆ. ಎಲ್ಲೋ ಒಂದು ಭಾಗದಲ್ಲಿ 100ಕ್ಕೆ ಒಂದು 5 ರಿಂದ 10% ಜನರಿಗೆ ಜಾಸ್ತಿ ಓವರ್ ಆಗಿ white discharge ಆಯ್ತು ಅಂದ್ರೆ some time it cause also ಕ್ಯಾನ್ಸರ್ಗೂ ಕೂಡ ಕಾರಣ ಆಗ್ಬೋದು. ಅದಕ್ಕಾಗಿ ಈ ಒಂದು ಸಮಸ್ಯೆಗೆ ನೀವು ಸುಲಭವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ಮನೆಯಲ್ಲಿನೇ ಇದರ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಏನಂದ್ರೆ, ಎಕ್ಕದ ಗಿಡದ ಹೂವು, ಆ ಹೂವನ್ನ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಟ್ಕೊಳ್ಳಿ. ಅದರ 2 ಚಿಟಿಕೆಯ ಪುಡಿಯನ್ನ ನೆನ್ಪಿಟ್ಕೊಳ್ಳಿ, 2 ಚಿಟಿಕೆ ಪುಡಿಯನ್ನ ಒಂದು ಅರ್ಧ ಚಮಚದಷ್ಟು ಹಸುವಿನ ತುಪ್ಪದ ಜೊತೆಗೆ ಸೇವನೆ ಮಾಡಿದ್ರೆ 21 ದಿವಸ ಮಾಡಬೇಕು, ನಿಮ್ಮ ಶ್ವೇತ ಪ್ರದರದ ಸಮಸ್ಯೆಗೆ ಪರಿಹಾರ. ಇದನ್ನ 21 ದಿವಸದಕ್ಕಿಂತ ಜಾಸ್ತಿ ಮಾಡಬಾರ್ದು, 21 ದಿವಸ ಮ್ಯಾಕ್ಸಿಮಮ್. ಅದಕ್ಕೂ ನಮಗೆ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಆಯುರ್ವೇದ ಔಷಧಿಗಳಿದಾವೆ, ಒಳ್ಳೆ ದಿವ್ಯ ಔಷಧಿಗಳಿದಾವೆ. ಈ ಶ್ವೇತ ಪ್ರದರದ ಸಮಸ್ಯೆಯನ್ನ ನಿವಾರಣೆ ಮಾಡುವ ಶಕ್ತಿ ಆಯುರ್ವೇದ ಔಷಧಿಯಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಾವು ಕಾಣಬಹುದು. ಆಮೇಲೆ ಇನ್ನೊಂದು ಮನೆ ಮದ್ದನ್ನು ಹೇಳ್ತೇನೆ, ದಾಸವಾಳದ ಹೂವು. ಅದರಲ್ಲಿ ಬಿಳಿ ದಾಸವಾಳದ ಹೂವು ಒಂದು 10-12 ಬೆಳಗ್ಗೆ ತಿನ್ನಬೇಕು, ಒಂದು 10-12 ಸಂಜೆ ತಿನ್ಬೇಕು ಖಾಲಿ ಹೊಟ್ಟೆಲಿ. ಈ ರೀತಿ ಮಾಡೋದ್ರಿಂದನೂ ಕೂಡ ಒಂದು ತಿಂಗಳು ನಿರಂತರವಾಗಿ ಮಾಡಿದ್ರೆ ಶ್ವೇತ ಪ್ರದರದ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು. ಮತ್ತು ಮೂರನೇ ಮನೆ ಮದ್ದು ಅಂದ್ರೆ ಅಲೋವೆರಾ, ಲೋಳೆ ಸರ. ಅದರ ರಸವನ್ನ ಒಂದು 6 ಚಮಚದಷ್ಟು ತೆಗೆದುಕೊಳ್ಳಿ. ಅದರಲ್ಲಿ ಒಂದು 1/4 ಚಮಚದಷ್ಟು ಅರಿಶಿನ ಚೂರ್ಣವನ್ನು ಹಾಕಿ ಅದನ್ನು ಕಲಸಿದಾಗ ಅದು ನೀರು ಥರ ಆಗುತ್ತೆ. ಅದನ್ನು ಸೋಸಿ ಬೆಳಗ್ಗೆ ಒಂದು 30ರಿಂದ 40 ml ಆ ಒಂದು ರಸವನ್ನು ಕುಡಿಯೋದ್ರಿಂದನೂ ಕೂಡ ಶ್ವೇತ ಪ್ರದರದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಈ 3 ಮನೆಮದ್ದುಗಳನ್ನು ನೀವು ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದರಲ್ಲಿ ಯಾವ್ದಾದ್ರು ಒಂದು ಅಥವಾ ಎರಡನ್ನು ಮಾಡಿಕೊಂಡ್ರೆ ಸಮಸ್ಯೆಗೆ ಪರಿಹಾರ ನಿಮಗೆ ದೊರೀತದೆ. 95% ಜನರು, 100ಕ್ಕೆ 95% ಜನರು ಯಾವ ಔಷಧಿನ ತೆಗೆದುಕೊಳ್ಳದೆ ಈ ಮನೆಮದ್ದಲ್ಲೇ ಸರಿ ಮಾಡ್ಕೋಬಹುದು. ಇದನ್ನು ಮಾಡಿಕೊಂಡ್ರೂ ಕೂಡ ಗುಣ ಆಗಿಲ್ಲ ಅಂದ್ರೆ ಅದಕ್ಕೆ ಒಳ್ಳೆ ಔಷಧಿಗಳಿದಾವೆ. ನಾವು ಶ್ವೇತ ಪ್ರದರಕ್ಕೆ ಕೆಲವೊಂದಿಷ್ಟು ಭಸ್ಮಗಳನ್ನ, ಕ್ಯಾಪ್ಸೂಲ್ಸ್ಗಳನ್ನ ಕೊಡ್ತೇವೆ, ಬಹಳ ಒಳ್ಳೆ ರಿಸಲ್ಟ್ ಬರ್ತದೆ. ಮಿನಿಮಮ್ ಅಂದ್ರೆ 3 ತಿಂಗಳು, ಮ್ಯಾಕ್ಸಿಮಮ್ ಅಂದ್ರೆ 4 ತಿಂಗಳಲ್ಲಿ ಈ ಒಂದು ಸಮಸ್ಯೆಯಿಂದ ಪಾರಾಗುವ ವ್ಯವಸ್ಥೆ ಆಯುರ್ವೇದದಲ್ಲಿದೆ. ಅದಕ್ಕೆ ಇದನ್ನು ತಾವು ಬಳಸ್ಕೋಬೋದು. ಮೊದಲು ಮನೇಲಿ ಮಾಡಿ, ಆಗದಿದ್ದ ಪಕ್ಷದಲ್ಲಿ ತಾವು ಒಂದು ಬಾರಿ ನಮ್ಮ ಆಶ್ರಮಕ್ಕೆ ಕನ್ಸಲ್ಟ್ ಮಾಡಿ ಔಷಧಿಗಳನ್ನ ತಾವು ಪಡ್ಕೊಂಡು ಬಳಸೋದ್ರ ಮೂಲಕ ಅಂಥ ಒಂದು ಸಮಸ್ಯೆಯಿಂದ ತಾವು ಪಾರಾಗ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳನ್ನು ಯೋಗದ ಮೂಲಕ, ಆಯುರ್ವೇದದ ಔಷಧಿಗಳ ಮೂಲಕ ಗುಣಪಡಿಸಿಕೊಳ್ಳಬಹುದು. ನಾ ಹೇಳ್ತಾ ಇರೋದು ಗುಣಪಡಿಸುತ್ತೇನೆ ಅಂತಲ್ಲ, ನೀವು ಗುಣಪಡಿಸಿಕೊಳ್ಳಬಹುದು. ಅಂದರೆ ನೀವು ಬದಲಾದರೆ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಗುಣ ಆಗ್ತವೆ, ಬರೀ ಔಷಧಿಯಿಂದ ಅಲ್ಲ ಅನ್ನುವ ಒಂದು ತಾತ್ಪರ್ಯ ಇದು. ಔಷಧಿ ಕೆಲಸ ಮಾಡುತ್ತೆ, ಔಷಧಿ ಕೆಲಸ ಮಾಡಲಿಕ್ಕೆ ಪೂರಕವಾಗಿ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ ಚೆನ್ನಾಗಿರ್ಬೇಕು. ಆಯುರ್ವೇದ ಸಿದ್ಧಾಂತದ ಪ್ರಕಾರ ನಮ್ಮ ಆರೋಗ್ಯದ ಒಂದು ವ್ಯವಸ್ಥೆ ನಾವು ಸದೃಢವಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂತಹ ಆಯುರ್ವೇದದ ಗುಟ್ಟುಗಳನ್ನ, ಯೋಗದ ವಿಚಾರಗಳನ್ನ ತಿಳಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. 5 ದಿವಸ ಶಿಬಿರನ್ನು ಕೂಡ ನಾವು ಮಾಡ್ತೇವೆ ಪ್ರತಿ ತಿಂಗಳು. ಅಲ್ಲಿ ತಾವು ಭಾಗವಹಿಸೋದ್ರ ಮೂಲಕ ಆರೋಗ್ಯವಾಗಿ 100 ವರ್ಷ ಬದುಕುವ ಒಂದು ವಿಚಾರಗಳನ್ನ ತಿಳ್ಕೊಬೋದು. ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲ ತರಬೇತಿ ಕೊಡ್ತೇವೆ. ಆಸಕ್ತಿ ಇದ್ರೆ ತಾವು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.